ಹೆಲ್ಪ್ಮೆಟ್ ಆಗಿ ಸ್ವಂತ ಮನೆ ಏನ ಅನಿಸುತ್ತೆ ಹೇಗಿದೆ ಅನುಭವ ಹ್ಮ್ ಮಿಸ್ ಮಾಡ್ಕೊಂತಿದ್ದಾನ ನಮ್ಮನ್ನ ಖಂಡಿತ ಹಂಡ್ರೆಡ್ ಬಿಗ್ ಬಾಸ್ ಮನೆಯಲ್ಲಿ ಐ ಥಿಂಕ್ ಒನ್ ವಂಡರ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು ನನ್ನ ನೆಕ್ಸ್ಟ್ ಫಿಫ್ಟಿ ಫೈವ್ ಡೇಸ್ ಆಫ್ ಬಿಗ್ ಬಾಸ್ ಮನೆಯಲ್ಲಿ ಟಿವಿ ನಾವು ನೋಡೋದಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಐತಿ ಒನ್ ವಂಡರ್ಫುಲ್ ಜರ್ನಿ ಪ್ರತಿಯೊಬ್ಬರ ಸಜೆಶನ್ ಮಿಸ್ ಮಾಡ್ತಾ ಇದ್ದೀನಿ ಆಲ್ರೆಡಿ ಅಂಡ್ ಮನೆಗೆ ಬಂದಿದ್ದು ಡೆಫಿನೆಟ್ಲಿ ತಂದೆ ತಾಯಿನ ನಾನು ನೋಡಿದ್ದೆ ನಮ್ಮ ಅಕ್ಕ ಬಾಬಾ ಫ್ರೆಂಡ್ಸ್ ರಿಯಾ ಪ್ರತಿಯೊಬ್ರು ಮೀಟ್ ಮಾಡಿದ್ದು ಅದೊಂದು ಖುಷಿ ಆದ್ರೆ ಇನ್ನೊಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಅಂತ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ ಎಲ್ಲೋ ಒಂದ್ ಕಡೆ ಇನ್ನೂ ಇತ್ತು ಆಟ ಇತ್ತು ಅಂತ ಒಂದ್ ಕಡೆ ಮನಸ್ಸಿಗೆ ಅನ್ಸ್ತಾ ಇತ್ತು ಬಟ್ ಲೈಫ್ ಟು ಗೋ ಆನ್ ಅಂಡ್ ಶೋ ಹ್ಯಾಸ್ ಟು ಗೋ ಆನ್ ಅಂತಲ್ಲ ಸೊ ಅದೇ ತರ ಖುಷಿ ಇದೆ ಸೂಪರ್ ಇದ್ದಷ್ಟು ದಿವಸ ಐವತ್ತೈದು ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ ಎಲ್ರ ಮನಸ್ಸನ್ನು ಗೆದ್ದಿದ್ಯಾ ಹೃದಯ ಗೆದ್ದಿದ್ಯಾ ಡೋಂಟ್ ಬಾದರ್ ಇನ್ ಅಂತಾನೆ ನಾವು ಅನ್ಕೊಂಡಿರೋದು ನನಗೆ ಅಲ್ಲ ಅಂಡ್ ಆಲ್ ದ ಪೀಪಲ್ ಲವ್ ಯು ಖುಷಿ ಆಯ್ತು ಹೇಳಿದ ಮಾತು ಒಳಗಿದ್ದಾಗ ಒಂದ್ ಫೀಲಿಂಗ್ ಇತ್ತು ಯಾವ ತರ ಆಚೆ ಕಡೆ ಯಾವ್ ತರ ರೆಸ್ಪಾನ್ಸ್ ಇರುತ್ತೆ ಇಲ್ಲ ಏನ್ ಆಗ್ತಾ ಇರ್ಬೋದು ಇಲ್ಲ ಕರೆಕ್ಟ್ ಆಗಿ ಆಡ್ತಾ ಇದೀನ ಇಲ್ಲ ಇಲ್ಲೊಂದ್ ಕಡೆ ಮಾತು ಕಮ್ಮಿ ಆಯ್ತಾ ಇಲ್ಲೊಂದ್ ಕಡೆ ಜೋರ್ ಆಯ್ತಾ ಇಲ್ಲಾಂದ್ರೆ ತುಂಬಾ ಸಾಫ್ಟ್ ಆಗಿದ್ದೀನ ಅಂತ ಒಂದ್ ಕಡೆ ಅನ್ಸ್ತಾ ಇತ್ತು ಬಟ್ ಒಂದ್ ಕಡೆ ಇವಾಗ ನಮ್ ಮಾತು ಕೇಳಿದ ತಕ್ಷಣ ಅವ್ರನ್ನ ಮೀಟ್ ಮಾಡಿ ಅವ್ರು ಮಾತಾಡಿದ್ ಹೇಳಿದ್ದು ನಮ್ಮ ಮನೆಯವರೆಲ್ಲ ಹೇಳಿದ್ದ ಜನ ಇಷ್ಟಪಟ್ಟಿದ್ದಾರೆ ನಿನ್ನ ನಿನ್ ಯಾವ್ ತರ ಇದೆಯಾ